ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆಯ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯು ಮುಂದುವರಿಯುತ್ತದೆ. ಎರಡನೇ ಅಕ್ಕನ ಮದುವೆಯ ಜವಾಬ್ದಾರಿ ಬಗ್ಗೆ ತಾಯಿಯು ಮಗನಿಗೆ ಹೇಳುತ್ತಾರೆ. ನಂತರ ಊರಿನಲ್ಲಿ ಮಳೆ ಇಲ್ಲದೆ ಏನೂ ಬೆಳೆ ಇಲ್ಲದೆ ತುಂಬ ಕಷ್ಟವಾಗಿತ್ತು. ಮತ್ತೆ ಬೆಂಗಳೂರಿಗೆ ಬಂದ ಹುಡುಗ ಅದೇ ಕೆಲಸ ಮಾಡುತ್ತಾ ಇದ್ದ. ಸ್ವಲ್ಪ ದಿನಗಳ ನಂತರ ಯೋಚನೆ ಮಾಡಿ ತನ್ನ ತಂದೆಯನ್ನು ಬೆಂಗಳೂರಿಗೆ ಕರೆಸಿಕೊಳ್ಳುತ್ತಾನೆ. ವಿಜಯನಗರದಲ್ಲಿ ಒಂದು ಸಣ್ಣ ರೂಮ್ ಮಾಡುತ್ತಾನೆ. ಅಲ್ಲಿಯೇ ಒಂದು ಆಫೀಸಿನಲ್ಲಿ ತಂದೆಗೆ ಕೆಲಸ ಸಿಗುತ್ತದೆ. ತಂದೆ ಮಗ ಇಬ್ಬರು ಹೇಗೋ ಜೀವನ ಸಾಗಿಸುತ್ತಾರೆ. ಊರಿನಲ್ಲಿ ಇದ್ದ ಅಕ್ಕ ಅಮ್ಮನಿಗೆ ಸಹಾಯ ಮಾಡುತ್ತಾ ಇರುತ್ತಾರೆ. ಹೀಗೆ ಕೆಲ ದಿನಗಳು ಕಳೆಯುತ್ತದೆ. ಸ್ವಲ್ಪ ಸುಧಾರಿಸಿದ ಜೀವನದಲ್ಲಿ ಮತ್ತೊಂದು ನೋವು ಕಷ್ಟ ಶುರುವಾಗಿರುತ್ತದೆ. ತಂದೆಗೆ ಅಪೆಂಡಿಕ್ಸ್ ನೋವು ಕಾಣಿಸುತ್ತದೆ. ಊರಿಗೆ ಹೋಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಪರೇಷನ್ ಮಾಡಿಸುತ್ತಾರೆ. ಒಂದು ವಾರದ ನಂತರ ಡಿಸ್ಚಾರ್ಜ್ ಮಾಡಿಕೊಂಡು ಊರಿಗೆ ಹೋಗುತ್ತಾರೆ. ತಂದೆಯನ್ನು ಅಲ್ಲಿಯೇ ಬಿಟ್ಟು ಈ ಹುಡುಗ ಮತ್ತೆ ಬೆಂಗಳೂರಿಗೆ ಬರುತ್ತಾನೆ. ಇದ್ದ ರೂಮನ್ನು ಖಾಲಿ ಮಾಡಿ ಸ್ನೇಹಿತರ ಜೊತೆ ಇರುತ್ತಾನೆ. 6 ಜನ ಇದ್ದ ರೂಮಿನಲ್ಲಿ ಒಬ್ಬರಿಗೆ ತಿಂಗಳಿಗೆ 400 ರು ಖರ್ಚು ಬರುತ್ತಿತ್ತು. ಮುಂದುವರಿಯುತ್ತದೆ.